ಅರ್ಥಪೂರ್ಣವಾಗಿ ಜರುಗಿದ ಎಪ್ಪತ್ತೆಂಟನೇ ಸ್ವತಂತ್ರ ದಿನಾಚರಣೆ. ಇನ್ನು ಬೈಲಹೊಂಗಲ ಪಟ್ಟಣದ ಕುಲಕರ್ಣಿ ಗಲ್ಲಿಯಲ್ಲಿನ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ತಾಲೂಕು ಕಚೇರಿಯಲ್ಲಿ ಅರ್ಥಪೂರ್ಣವಾಗಿ ಸ್ವತಂತ್ರ ದಿನಾಚರಣೆಯನ್ನು ಆಚರಿಸಲಾಯಿತು. ವೇದಮೂರ್ತಿ ಸದಾಶಿವಯ್ಯ ಪತ್ರಿಮಠ ಶಾಸ್ತ್ರಿಗಳು ಪೂಜಾ ಕೈಂಕರ್ಯವನ್ನು ನೆರವೇರಿಸಿದರು. ವಿಶೇಷ ಆಹ್ವಾನಿತರಾಗಿ ಆಗಮಿಸಿದ ಸಹಾಯಕ ಕೃಷಿ ನಿರ್ದೇಶಕರಾದ ಬಸವರಾಜ್ ದಳವಾಯಿರವರು ಮಾತನಾಡಿ, ಸ್ವತಂತ್ರದ ನಂತರ ದೇಶದಲ್ಲಿ ಕೃಷಿ ಹಾಗೂ ಕೈಗಾರಿಕೆ ರಂಗದಲ್ಲಿ ಸಾಕಷ್ಟು ಬೆಳವಣಿಗೆಯಾಗಿರುವ ಬಗ್ಗೆ ಮಾಹಿತಿಯನ್ನು ನೀಡಿದರು.
ನಾನು ತಿಳಿಸ್ತೇನೆ.
ಪಾಯಿಂಟಾಗ ಬಂದ್ಬಿಡು.
ನಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಇಡೀ ನಮ್ಮ ಭಾರತ ದೇಶವನ್ನು ಬ್ರಿಟಿಷರ ಒಂದು ಆಳ್ತಾ ಇದ್ರು. ಅವರ ಒಂದು ದಾಸ್ಯದಿಂದ ನಮ್ಮೆಲ್ಲ ಇಡೀ ಸ್ವಾತಂತ್ರ್ಯ ಹೋರಾಟಗಾರರ ಪರಿಶ್ರಮ, ತ್ಯಾಗ, ಬಲಿದಾನಗಳಿಂದ ನಮಗೆ ಸ್ವಾತಂತ್ರ್ಯವನ್ನು ದೊರಕಿಸಿಕೊಟ್ಟಿದ್ದಾರೆ ಆಗಸ್ಟ್ ಹದಿನೈದು ಹತ್ತೊಂಬತ್ತು ನೂರ ನಲವತ್ತೇಳರಂದು. ಅಲ್ಲಿಂದ ನಾವು ಎಪ್ಪತ್ತೆಂಟು ವರ್ಷಗಳನ್ನು ನಾವು ಈಗ ಕಳೀತಾ ಇದ್ದೀವಿ. ನಮಗೆ ಭಾರತ ದೇಶ ಮೊದಲಿನ ಸ್ವಾತಂತ್ರ್ಯ ಸಿಕ್ಕಾಗ ನಮಗೆ ಯಾವ ಒಂದು ಪರಿಸ್ಥಿತಿಯಲ್ಲಿದ್ದೀವಿ, ಈಗ ನಾವು ಯಾವ ರೀತಿ ಪರಿಸ್ಥಿತಿಯನ್ನು ನಾವು ಅವಲೋಕನ ಮಾಡಿದಾಗ ಇಡೀ ನಮ್ಮ ಭಾರತ ದೇಶ ಒಂದು ಸಾಕಷ್ಟು ಅಭಿವೃದ್ಧಿಯನ್ನು ಕಂಡಿದೆ. ನಾನಾ ರಂಗಗಳಲ್ಲಿ, ಕೃಷಿಯಲ್ಲಿರ್ಬೋದು, ಕೈಗಾರಿಕೆಯಲ್ಲಿರ್ಬೋದು, ಬಾಹ್ಯಾಕಾಶದಲ್ಲಿರ್ಬೋದು, ವಿಜ್ಞಾನದಲ್ಲಿರ್ಬೋದು, ಶಿಕ್ಷಣದಲ್ಲಿರ್ಬೋದು, ಈ ರೀತಿ ಹಲವಾರು ರಂಗದಲ್ಲಿ ಕೂಡ ನಮ್ಮ ದೇಶ ಒಂದು ಅಭಿವೃದ್ಧಿಯನ್ನು ಸಾಧಿಸಿದೆ ಮತ್ತು ಸಾಧಿಸ್ತಾ ಇದೆ. ಅದರಲ್ಲಿ ಇಡೀ ದೇಶದ ಒಂದು ಬೆನ್ನೆಲುಬಾದಂಥ ನಮ್ಮ ರೈತರು ಶೇಕಡ ಒಂದು ಅರವತ್ತೈದರಿಂದ ಎಪ್ಪತ್ತು ಪರ್ಸೆಂಟ್ ಇರುವಂಥ ಜನ ಕೃಷಿಯನ್ನು ಅವಲಂಬಿಸಿದ್ದಾರೆ. ಅವರ ಒಂದು ಶ್ರೇಯೋಭಿವೃದ್ಧಿಗಾಗಿ ಕೂಡ ಸರ್ಕಾರಗಳು ಅನೇಕ ಯೋಜನೆಗಳನ್ನು ತಂದು ಹಸಿರು ಕ್ರಾಂತಿಯ ಮುಖಾಂತರ ಇಡೀ ನಮ್ಮ ಇಡೀ ದೇಶದ ಎಲ್ಲ ಜನರ ಒಂದು ಆಹಾರ ಆಹಾರದ ಒಂದು ಭದ್ರತೆಯನ್ನು ನೀಗಿಸಿದ್ದಾರೆ. ಅವರಿಗೆ ಕೂಡ ಎಲ್ಲ ಆಹಾರವನ್ನು ಒದಗಿಸಲಿಕ್ಕೆ ನಮ್ಮ ಎಲ್ಲ ರೈತ ಸಮುದಾಯ ಕಟಿಬದ್ಧವಾಗಿ ಹಗಲಿರುಳು ಬಿಸಿಲು, ಮಳೆ, ಗಾಳಿ, ಚಳಿ ಅನ್ನೋದೇನು ಲೆಕ್ಕಿಸದೆ ತಾವು ಪರಿಶ್ರಮ ಪಟ್ಟು ದುಡಿದು ನಮ್ಮೆಲ್ಲ ಜನ ಜನ ಭಾರತ ಪ್ರತಿಯೊಬ್ಬ ಪ್ರಜೆನಿಗೂ ಕೂಡ ಅನ್ನವನ್ನು ನೀಡ್ತಿದ್ದಾರೆ. ಆ ನಿಮಿತ್ತ ಈ ಒಂದು ಸ್ವಾತಂತ್ರ್ಯೋತ್ಸವದ ದಿನಾಚರಣೆ ನಿಮಿತ್ತ ನಮ್ಮ ಎಲ್ಲ ಕುಲಕೋಟಿ ರೈತ ಬಾಂಧವರಿಗೆ ಹೃತ್ಪೂರ್ವಕ ಒಂದು ಧನ್ಯವಾದಗಳನ್ನು ತಿಳಿಸ್ತಿದ್ದೇನೆ. ತಮಗೆಲ್ಲ ಗೊತ್ತಿರುವ ಹಾಗೆ ಕಳೆದ ವರ್ಷ ನಮ್ಮ ಕರ್ನಾಟಕ ಸರ್ ಕರ್ನಾಟಕ ಒಂದು ಭೀಕರ ಬರಗಾಲದಿಂದ ತುತ್ತಾಗಿತ್ತು. ಆದರೆ ಈ ಒಂದು ಭಾರತ ಮಾತೆ ದೇವರ ಕೃಪೆಯಿಂದ ಈ ವರ್ಷ ನಮಗೆ ಒಳ್ಳೆಯ ಮಳೆಯಾಗಿದೆ, ಬೆಳೆಗಳು ಚೆನ್ನಾಗಿದ್ದಾವೆ. ಈ ರೀತಿ ಚೆನ್ನಾಗಿ ಮಳೆ ಬೆಳೆ ಆದರೆ ನಮ್ಮ ರೈತ ಉತ್ತಮವಾದಂಥ ಬೆಳೆ ಬೆಳೆದು ಅವು ಅವನ್ನ ಅವುಗಳಿಂದ ತಾವು ಒಂದು ತಮ್ಮ ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಿಸಿಕೊಂಡು ಸಾಮಾಜಿಕವಾಗಿ ಮುಂದೆ ಬಂದು ಇಡೀ ದೇಶದ ಒಂದು ಸೇವೆಯನ್ನು ಮಾಡಲಿಕ್ಕೆ ಸದಾ ಸನ್ನದ್ಧವಾಗಿರ್ತಾರೆ. ಆಮೇಲೆ ರೈತ ಯಾವತ್ತೂ ಹಸನ್ಮುಖಿಯಾಗಿರ್ತಾನೆ. ಇದೇ ರೀತಿಯಾಗಿ ದೇವರ ಒಂದು ಕೃಪೆ ನಮ್ಮೆಲ್ಲ ರೈತ ಬಾಂಧವರ ಮೇಲೆ ಇರಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾವು ದೇವರನ್ನು ಪ್ರಾರ್ಥಿಸಿಕೊಂಡು ಈ ಸಂದರ್ಭದಲ್ಲಿ ಕೂಡ ನನ್ನನ್ನು ಕರೆದು ತಮ್ಮ ಈ ಒಂದು ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಒಂದು ಅನುವು ಮಾಡಿಕೊಟ್ಟದಕ್ಕಾಗಿ ತಮ್ಮೆಲ್ಲರಿಗೆ, ನಮ್ಮೆಲ್ಲ ಕರ್ನಾಟಕ ರಾಜ್ಯ ರೈತ ಸಂಘದ ಪದಾಧಿಕಾರಿಗಳಿಗೆ ಹಾಗೂ ಎಲ್ಲ ನಮ್ಮ ಕುಲಕೋಟಿ ರೈತ ಬಾಂಧವರಿಗೆ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಇದೇ ಸಂದರ್ಭದಲ್ಲಿ ಹಿರಿಯ ರೈತ ಮುಖಂಡರನ್ನ ಹಾಗೂ ಪೌರ ಕಾರ್ಮಿಕರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಮುಖ್ಯ ಅತಿಥಿಗಳಾಗಿ ಶ್ರೀಕಾಂತ್ ಮತ್ತಿಕೊಪ್ಪ, ಮಾರುತಿ ಇಂಗಳಗಿ, ವಿಜಯಕುಮಾರ್ ದಳವಾಯಿ, ಮಹಾಂತೇಶ್ ಗಿರೆನ್ನವರ್ ಆಗಮಿಸಿದರು.
ಹಿರಿಯ ರೈತ ಮುಖಂಡರಾದ ವಿಠಲ್ ಯಾಸನ್ನವರ್, ಬಸಪ್ಪ ಹೂಗಾರ್, ಈರಪ್ಪ ಎತ್ತಿನಮನಿ, ಸೊಗಲಪ್ಪ ಶಿರವಂತಿ, ಯುವ ಮುಖಂಡರಾದ ಬಸವರಾಜ್ ಉಪ್ಪಾರ್, ಶಿವು ಜೋಳದ್, ರವೀಂದ್ರ ಹುಡೇದ್, ಈರಣ್ಣ ಹಡ್ಪದ್, ಮಂಜು ಅಗಸಿಬಾಗಲ್, ಮಂಜು ಮಡಿವಾಳ್, ಹನುಮಂತ ಬಡ್ಗೇರ್, ಬಸ್ಸು ಕೋಟಗಿ, ಮಣಿಕಂಠ ಹಡ್ಪದ್ ಸೇರಿದಂತೆ ಮುದ್ದು ಮಕ್ಕಳು ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ದೇಶಭಕ್ತಿ ಮೆರೆದರು.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ಹಸಿರು ಸೇನೆಗೆ ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್. ರೈತ ಹೋರಾಟಕ್ಕೆ.